ಹಾಸನ ನಗರದ ವಿವೇಕ ನಗರದ ಪ್ರಮುಖ ರಸ್ತೆಗಳು ಸಂಪೂರ್ಣವಾಗಿ ಹದಗೆಟ್ಟಿದ್ದು, ರಸ್ತೆಯಲ್ಲಿ ಸಂಚರಿಸಲು ಜನರು ಹಾಗೂ ವಾಹನ ಸವಾರರು ಪರಿತಪಿಸುವಂತೆ ಆಗೋಗ್ಬಿಟ್ಟಿದೆಯಂತೆ. ಯು ಜಿ ಡಿ ಕೆಲಸಕ್ಕೆ ಅಂತ ರಸ್ತೆ ಬಗೆದು ಅರ್ಧಂಬರ್ಧ ಕೆಲಸ ಮಾಡಿ ರಸ್ತೆಗೆ ಒಂದಿಷ್ಟು ಮಣ್ಣು ಮುಚ್ಚಿ ಹೋಗಿದ್ದಾರೆ. ಇದಾದ ಮೇಲೆ ಎರಡು ಮೂರು ಮಳೆ ಕಳೆದ್ರು ಕೂಡ ಇನ್ನೂ ಕೂಡ ರಸ್ತೆ ಸಮಸ್ಯೆ ಸರಿಯಾಗಿಲ್ವಂತೆ. ಇನ್ನು ಮಳೆ ಬೇರೆ ಬರುತ್ತೆ ಅಂತ ಈಗಿನ್ನು ನಮ್ಮ ಹವಾಮಾನ ಇಲಾಖೆಯವರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಗುಡುಗು ಸಹಿತ ಭಾರೀ ಗಾಳಿ ಗಾಳಿ ಜೊತೆ ಮಳೆ ಬರುತ್ತೆ ಅಂತ. ಮಳೆ ಬರ್ಲಿಕ್ಕೆ ಸ್ಟಾರ್ಟ್ ಆದ್ರೆ ಮಾನ್ಸೂನ್ ಎಂಟ್ರಿ ಆಗಿದೆ. ಎರಡು ಮೂರು ತಿಂಗಳು ಜಟಿ ಜಟಿ ಮಳೆ ಬಂದ್ರೆ ಸಂಪೂರ್ಣವಾಗಿ ರಸ್ತೆ ಕೆಸರುಮಯ ಆಗೋಗುತ್ತೆ. ಜನ ಇಲ್ಲಿ ಓಡಾಡಕ್ಕಾಗದೇ ಇರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಸ್ಕೂಲ್ ಮಕ್ಕಳು ಮತ್ತೊಬ್ರು ಇನ್ನೊಬ್ರು ಮೇನ್ ಸರ್ಕಲ್ ಅದು, ಅಲ್ಲಿ ವಿವೇಕಾನಗರದಲ್ಲಿ ವಿವೇಕಾನಂದ ಅವ್ರ ಸ್ಟ್ಯಾಚ್ಯೂ ಇದೆ. ಅದ್ರ ಮುಂಭಾಗದಲ್ಲೇ ಸಂಪೂರ್ಣವಾಗಿ ನೀವು ರಸ್ತೆ ನೋಡ್ತಾ ಇರಬಹುದು ಹೆಂಗೆ ಗುಂಡಿಮಯ ಆಗೋಗಿದೆ ಅಂತ. ಇದು ಈಗಿನ ಸ್ಥಿತಿ. ಮಳೆ ಬಂದು ನೀರು ತುಂಬಿಕೊಂಡ್ರೆ ಎಲ್ಲಿಯ ಗುಂಡಿ ಎಷ್ಟು ಆಳ ಇದೆ, ಅದರ ಅಳತೆ ಎಷ್ಟಿದೆ ಅನ್ನೋದು ಅಂದಾಜು ಮಾಡೋಕ್ಕಾಗೋದಿಲ್ಲ ರಾತ್ರಿ ಹೊತ್ತು. ಹಾಗಾಗಿ ವಾಹನಗಳು ಬಿದ್ದು ಎದ್ದು ಗಾಯ ಪಡ್ಕೊಂಡ್ರೆ ಉದಾಹರಣೆಗಳು ಸಾಕಷ್ಟಿದಾವೆ. ಹಾಸನ ನಗರ ಈಗ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದೆ. ನಾವೆಲ್ಲ ಹೆಮ್ಮೆಯಿಂದ ಹೇಳ್ಕೊಂಡು ಓಡಾಡ್ತಿದ್ವಿ, ನಮ್ಮ ನಗರಸಭೆ ಎಲ್ಲ ಈಗ ಮಹಾನಗರ ಪಾಲಿಕೆ ಅಂತ. ಮಹಾನಗರ ಪಾಲಿಕೆಯ ಮಹಾಗುಂಡಿ ಇದು ಅಂತ ಹೇಳಬಹುದು. ಸಂಬಂಧಪಟ್ಟವರ ಗಮನಕ್ಕಿದು ಬಂದಿಲ್ಲವೋ ಅಥವಾ ಬಂದರೂ ಸರಿ ಮಾಡಲು ಆಗದೆ ಸುಮ್ಮನಿದ್ದಾರೋ ಗೊತ್ತಿಲ್ಲ. ಇನ್ನಾದ್ರೂ ಈ ಸುದ್ದಿ ನೋಡಿದ ಮೇಲೆ ಸಂಬಂಧಪಟ್ಟವರು ಎಚ್ಚೆತ್ಕೊಂಡು ಮಳೆಗಾಲ ಇನ್ನೇನು ಸ್ಟಾರ್ಟ್ ಆಗಿ ಹೋಗ್ಬಿಡುತ್ತೆ, ಅಷ್ಟರೊಳಗಡೆ ಸರಿ ಮಾಡೋಕ್ಕಾದ್ರೆ ಸರಿ ಮಾಡಿ, ಇಲ್ಲ ಅಂದ್ರೆ ಜನ ಇಡೀ ಶಾಪ ಹಾಕ್ತಾರೆ, ಶಾಪ ಹಾಕಿಸ್ಕೊಳ್ಳಿ.
ಮಾಡಿ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳಾದ್ಮೇಲೆ ಏನಾಯಿತು, ಇವರು ಡ್ರೈನೇಜ್ ಎಲ್ಲ ಸಿಸ್ಟಮ್ ಎಲ್ಲ ಹಾಕಿದ ಮೇಲೆ ಮೇಲೆ ತಾತ್ಕಾಲಿಕವಾಗಿ ಏನು ರೋಡ್ ಹಾಕೊಂಡು ಹೋದ್ರು. ಇದು ರೋಡ್ ಹಾಕಿ ಕರೆಕ್ಟಾಗಿ ಹದಿನೈದು ದಿನಕ್ಕೆ ರೋಡ್ ಕುಸಿತು. ಅವರು ಸರ್ ಇಲ್ಲ ಸರ್ ಅದೇನೋ ಮೇ ಬಿ ಇದಾಗಿರ್ಬೋದು, ಡ್ರೈನೇಜ್ ಒಂದ್ಸಲ ಕೆಳಗಡೆ ಇದಾದ್ಮೇಲೆ ಮತ್ತೆ ಬಂದು ಮಣ್ಣು ಹಾಕ್ತಾರೆ ಅಂತಲೂ ಕೂಡ ಹೇಳಿದರು. ಮತ್ತೆ ಬಂದರು, ಬಂದಾಗ ಮತ್ತೆ ಅದ್ರ ಮೇಲೆ ಮಣ್ಣು ಹಾಕ್ಬಿಟ್ಟು ಹೋದ್ರೆ ಹೊರತು ಮತ್ತೆ ಯಾರು ಈ ಕಡೆ ಬರನೇ ಇಲ್ಲ. ನಾವು ನೋಡ್ದಂಗೆ ಸುಮಾರು ಇಲ್ಲಿ ಐದರಿಂದ ಆರು ಕಾಲೇಜ್ಗಳು ಮತ್ತು ಮೂರ್ನಾಲ್ಕು ಸ್ಕೂಲ್ಗಳಿದ್ದಾವೆ. ಆ ಸ್ಕೂಲ್ದು ಮಕ್ಕಳದೆಲ್ಲ ಸ್ಕೂಲ್ ಸ್ಟ್ಯಾಂಡ್ ಬಂದು ಇಲ್ಲೇ ಬಸ್ಗಳು.
ಮೂರ್ನಾಲ್ಕು ತಿಂಗಳಾಗಿದೆ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ.
ಇ ಜಿ ಡಿ ಲೈನು ಇದು ಮಾಡಿರೋದು, ಯಾರೋ ಕಂತ್ರಾಟ್ ಕೊಟ್ಟಿದ್ದರು, ಅವರು ಸರಿಯಾಗಿ ಮಾಡಲಿಲ್ಲ. ಮತ್ತು ಹದಿನೈದು ದಿನ ಇಪ್ಪತ್ತು ದಿನಕ್ಕೆ ಮತ್ತೆ ಸರಿ ಮಾಡಿ ಹೋದ್ಮೇಕೆ ಕುಸಿತೋಯ್ತು. ಅದು ಇವಾಗ ಮತ್ತೆ ಯಾರೂ ಬಂದು ನೋಡ್ತಾಯಿಲ್ಲ, ಸಾರ್ವಜನಿಕರಿಗೆ ತೊಂದರೆ ಆಗ್ತಿದೆ. ಆದ್ದರಿಂದ ಇದು ಮೇಲ್ಪಟ್ಟ ಅಧಿಕಾರಿಗಳು ಎಲ್ಲ ಬಂದು ನೋಡಿಬಿಟ್ಟು ಅದನ್ನ ವ್ಯವಸ್ಥೆ ಮಾಡಬೇಕು ಅಂತ ಹೇಳ್ತೀವಿ.